ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದ ಬಾಗಲಕೋಟೆ ಜಿಲ್ಲಾ ಘಟಕದ ಮತ್ತು ತಾಲೂಕಾ ಘಟಕದ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ಜರುಗಿತು. ಡಿಸೆಂಬರ್ 5 ಮಧ್ಯಾಹ್ನ 1 ಗಂಟೆ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದ ಗೌರವಾಧ್ಯಕ್ಷರಾಗಿ ಬಸವರಾಜ್ ಛಲವಾದಿ ಹಾಗೂ ಜಿಲ್ಲಾ ಅಧ್ಯಕ್ಷರಾಗಿ ಪ್ರೇಮನಾಥ್ ಗರಸಂಗಿ ಅವರ ಉಪಸ್ಥಿತಿಯಲ್ಲಿ ಜಿಲ್ಲಾ ಉಪಾಧ್ಯಕ್ಷ ರವಿ ಬಬಲೇಶ್ವರ್ ಅವರ ನೇತೃತ್ವದಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಜಮಖಂಡಿಯ ತಾಲೂಕಾಧ್ಯಕ್ಷರಾಗಿ ವಕೀಲರಾದ ಶಶಿಕಾಂತ್ ದೊಡಮನಿ, ಗೌರವಾಧ್ಯಕ್ಷರಾಗಿ ಸುರೇಶ್ ಮೇಶಿ ಅವರನ್ನು ನೇಮಕ ಮಾಡಲಾಯಿತು ಎಂದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಕೀಲ NB Gasti ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ನೂತನವಾಗಿ ಆಯ್ಕೆಯಾದ ಗೌರವಾಧ್ಯಕ್ಷ ಸುರೇಶ್ ಮೇಶಿ ಹಾಗೂ ತಾಲೂಕಾಧ್ಯಕ್ಷ ಶಶಿಕಾಂತ್ ದೊಡಮನಿ ಅವರು ಮಾತನಾಡಿ ನೂತನ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗೌರವಾಧ್ಯಕ್ಷ ಬಸವರಾಜ್ ಛಲವಾದಿ, ಜಿಲ್ಲಾಧ್ಯಕ್ಷ ಪ್ರೇಮನಾಥ್ ಗರಸಂಗಿ, ಜಿಲ್ಲಾ ಉಪಾಧ್ಯಕ್ಷ ರವಿ ಬಬಲೇಶ್ವರ್, ಪ್ರಮುಖರಾದ ಸಂಜು ಗಫ್ರಿ, ಪುಟ್ಟು ಪಾನಿ, ರಮೇಶ್ ಬಳೋಲ್ಗಿಡದ್, ಪರಶುರಾಮ್ ಕಾಂಬ್ಳೆ, ಜಿಲ್ಲಾ ಸಮಿತಿಯ ಸದಸ್ಯರಾದ ಶಿವಾನಂದ ಕಾಂಬ್ಳೆ, ರವಿ ಬಿದ್ರಿ ಸೇರಿದಂತೆ ಛಲವಾದಿ ಮಹಾಸಭಾದ ಪದಾಧಿಕಾರಿಗಳು ಹಾಗೂ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ಛಲವಾದಿ ಮಹಾಸಭಾಕ್ಕೆ ಜಯವಾಗಲಿ. ಛಲವಾದಿ ಮಹಾಸಭಾಕ್ಕೆ ಜಯವಾಗಲಿ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್,
ಜಯವಾಗಲಿ. ಜೈ ಭೀಮ್.
ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದ ಬೆಂಗಳೂರು ಇವರ ಬಾಗಲಕೋಟೆ ಜಿಲ್ಲಾ ಘಟಕದ ಛಲವಾದಿ ಮಹಾಸಭಾದ ವತಿಯಿಂದ ನಾವು ಇಂದು ಜಮಖಂಡಿ ನಗರದಲ್ಲಿ ಜಮಖಂಡಿ ತಾಲೂಕಾ ಅಧ್ಯಕ್ಷರನ್ನಾಗಿ ಶ್ರೀ ಶಶಿಕಾಂತ್ ದೊಡ್ಡಮನಿ ವಕೀಲರನ್ನ ತಾಲೂಕಾ ಅಧ್ಯಕ್ಷರನ್ನಾಗಿ ಹಾಗೂ ನಮ್ಮ ಗೌರವಾಧ್ಯಕ್ಷರಾಗಿ, ತಾಲೂಕಿನ ಗೌರವಾಧ್ಯಕ್ಷರಾಗಿ ಸುರೇಶ್ ಮೀಶಿ ಅವರನ್ನ ಇವತ್ತು ಆಯ್ಕೆ ಮಾಡಿದ್ದೀವಿ. ಉಳಿದ ಪದಾಧಿಕಾರಿಗಳ ಆಯ್ಕೆಯನ್ನ ಇನ್ನು ತಾಲೂಕು ಮಟ್ಟದಲ್ಲಿ ಎಲ್ಲ ಗ್ರಾಮೀಣ ಛಲವಾದಿ ಮುಖಂಡರುಗಳನ್ನ ಹಾಗೂ ನಗರದ ಛಲವಾದಿ ಮುಖಂಡರುಗಳನ್ನ ಇನ್ನೊಂದು ಸಲ ಸಭೆಯನ್ನು ಕರೆದು ಆ ಸಭೆಯಲ್ಲಿ ಸುಸಜ್ಜಿತವಾಗಿ ಎಲ್ಲ ಚರ್ಚೆಯನ್ನು ಮಾಡಿ ಎಲ್ಲ ಅಂದ್ರೆ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೂ ಸಹ ಪ್ರಾಧಾನ್ಯತೆ ಕೊಟ್ಟು ಮುಖಂಡರುಗಳ ಅವರ ಅಭಿಪ್ರಾಯದ ಮೇರೆಗೆ ಉಳಿದ ಕಮಿಟಿಯನ್ನು ಮಾಡ್ಬೇಕಂತ ಹೇಳಿ ನಮ್ಮ ಜಿಲ್ಲಾ ಕಮಿಟಿ ವತಿಯಿಂದ ಇವತ್ತು ಅವರ ಹೆಸರುಗಳನ್ನು ಘೋಷಣೆ ಮಾಡ್ತಿದ್ದೇವೆ. ಅದರೊಂದಿಗೆ ಈ ಛಲವಾದಿ ಮಹಾಸಭಾದ ವತಿಯಿಂದ ನಮ್ಮ ಛಲವಾದಿ ಜನಾಂಗವನ್ನು ಮುಂದಿನ ದಿನಮಾನಗಳಲ್ಲಿ ಒಂದು ಒಳ್ಳೆಯ ಮುಖ್ಯವಾಹಿನಿಗೆ ತರಲಿಕ್ಕೆ ಅವರು ಗೌರವಾಧ್ಯಕ್ಷರು ಹಾಗೂ ಶಶಿಕಾಂತ್ ದೊಡ್ಡಮನಿ ತಾಲೂಕಾಧ್ಯಕ್ಷರು ಇಬ್ಬರು ಶ್ರಮ ಪಡಬೇಕಂತ ಹೇಳಿ ಅವರಲ್ಲಿ ವಿನಂತಿಸ್ಕೊಳ್ತೀವಿ. ಅವರಿಗೆ ಅಭಿನಂದನೆಗಳನ್ನು ಸಹ ಸಲ್ಲಿಸ್ತೀವಿ. ಇದರಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರ ಆದ ಪ್ರೇಮನಾಥ್ ಗರಸಂಗಿ ಅವರು ಹಾಗೂ ಗೌರವಾಧ್ಯಕ್ಷರಾದ ಶ್ರೀ ಬಸವರಾಜ್ ಚಲವಾದಿ ಅವರ ಸಮ್ಮುಖದಲ್ಲಿ ಈ ಆಯ್ಕೆ ನಡೆದಿದೆ ಅಂತ ಈ ಮುಖಾಂತರ ಘೋಷಿಸಲ್ಪಟ್ಟಿದೆ.
ಸುರೇಶ್ ಮೀಸಿ ಅಂತ ನಾನು ಛಲವಾದಿ ಮಹಾಸಭಾ ಗೌರವ ಅಧ್ಯಕ್ಷರನ್ನಾಗಿ ಆಯ್ಕೆಯನ್ನು ಮಾಡಿದ್ದಾರೆ. ಆದರೆ ಎಲ್ಲರೂ ಕೂಡಿಕೊಂಡು ಅದನ್ನು ನಿಭಾಯಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಂಡು.
ಇಂದು ಛಲವಾದಿ ಮಹಾಸಭಾದ ಜಿಲ್ಲಾ ಘಟಕದವರು, ಅಂದರೆ ನಮ್ಮ ಅಧ್ಯಕ್ಷರಾದಂಥ ಪ್ರೇಮ ರಸಂಗಿಯವರು, ಗೌರವಾಧ್ಯಕ್ಷರಾದಂಥ ಛಲವಾದಿ ಸರು, ಆಮೇಲೆ ಕಾರ್ಯದರ್ಶಿಯಾದಂಥ ಗಸ್ತಿ ವಕೀಲರು, ಆಮೇಲೆ ಉಪಾಧ್ಯಕ್ಷರಾದಂಥ ರವಿ ಬಬ್ಲೇಶ್ವರು ಹಾಗೂ ಜಮಖಂಡಿ ತಾಲೂಕಿನ ಸಮಸ್ತ ಛಲವಾದಿ ಬಂಧುಗಳು ಇವತ್ತು ನನ್ನ ಮ್ಯಾಗ ಒಂದು ದೊಡ್ಡ ಜವಾಬ್ದಾರಿ ಹೊತ್ತಾರೆ. ಈ ಜವಾಬ್ದಾರಿಯನ್ನು ಹೊರಕ್ಕೆ ನಾನು ಮನಸ್ಪೂರ್ವಕವಾಗಿ ಒಪ್ಪೀನಿ. ಆಮೇಲೆ ಈ ನಮ್ಮ ಸಮಾಜಕ್ಕೆ ಏನು ಒಂದು ಅನ್ಯಾಯ ಆಗತೈತಿ, ರಾಜಕೀಯ ಕ್ಷೇತ್ರದಾಗ ಆಗಿರ್ಬೋದು ಅಥವಾ ಆರ್ಥಿಕ ಕ್ಷೇತ್ರದಾಗ ಆಗಿರ್ಬೋದು ಅಥವಾ ಶೈಕ್ಷಣಿಕ ಕ್ಷೇತ್ರದಾಗ ಆಗಿರ್ಬೋದು, ಯಾವ ಸೌಲಭ್ಯಗಳು ವಂಚಿತರಾಗ್ಯಾರೋ ಆ ಈ ಸಂಘಟನೆ ಮೂಲಕ ಅವ್ರಿಗೆ ಒಂದು ನ್ಯಾಯ ಕೊಡಿಸೋವಂಥ ಒಂದು ಕಾರ್ಯವನ್ನು ನನ್ನ ಎಲ್ಲ ಮಿತ್ರರ ಜೋಡಿ ಅಥವಾ ಸಮಾಜ ಜೋಡಿ ನಿಂತು ಹೋರಾಡ್ತೀನಂತ ಈ ಮೂಲಕ ಭರವಸೆ ಕೊಡ್ತೀನಿ.